ಬಾರ್ಪಾ ಬರ್ಮಪ್ಪ, ಬರ ಮುಂದ ಹಾದ್ಯಾಗ ಏನು ತೊಂದ್ರೆ ಆಗಿಲ್ಲ ಹೋದಲ್ಲ? ಏ ಇಲ್ರಿ ಗೌಡ್ರ, ಆರಾಮಾಗಿ ಬಂದನಿ. ಇರಪ್ಪ ಹೋಗು, ಕಾಲಿಗೆ ನೀರ್ ತೊಂಬ. ಬರ್ರಿ ಯಜಮಾನ್ರ, ಕಾಲಿಗೆ ನೀರ್ ಕೊಡ್ತೇನೆ. ನಡೀಪ. ಉಳ್ಕೊಂಡಿ ಬಾರ್ಲೇ ಈರ್ಯ. ಇವ್ನವನ ಹುಚ್ಚುಳೆ ಮಗ ಏನಂತ ಹುಟ್ಟು ಬಿಟ್ಟ ನನ್ನ ಹೊಟ್ಯಾಗ. ಈ ಬರ್ಮಪ್ಪ ಬಂದ ಅಂತ ನನ್ನ ಕೈಯಾಗ ಉಳ್ಕೊಂಡಿ. ಮಾಡ್ತಾನ ನಿನ್ನ. ಚೆನ್ನಿ ಚೆನ್ನಿ, ಬರ್ಮಪ್ಪಗ ಏನಾರ ಒಟ್ಟು ತಿನ್ನಾಕ ಕೊಡು. ಹಾ, ಚಾ ಕೇಳ್ರಿ.
ಕರ್ಮ ನಂದ. ಈಕಿ ಏನಂತ ಹೊಡೆದಿಟ್ಟೋಗ್ಯಾಳೋ ಏನೋ, ಬರೀ ಇವ್ರ ಚಾಕ್ರಿನ ಮಾಡೋದಾತ.
ಮಲ್ಲ ಒಂದು ನೀಲ ಒಂದು ಸುಸೂತ್ರ ಮದಿವೆ ಆತಂದ್ರ ಖರ್ಚಿಲ್ದಂಗ ಅಷ್ಟ ಸಾಕಾಗೈತಿ. ಬರ್ರಿ ಒಳಗ. ಬರ್ಮಪ್ಪ ಕುಂದ್ರಪ್ಪ. ಹ್ಞೂನ್ರಿ ಗೌಡ್ರ, ಬರ್ರಿ ನೀವು ಕುಂದ್ರಿ. ಈರನ್ ಗೌಡ. ಹ್ಞೂ ಅಪ್ಪಾಜಿ. ಒಳಗ್ ಹೋಗು, ಪಳಾರ ಮಾಡಕತ್ತಾರ, ಹಾಕೊಂಡ್ಬಂದು ಕೊಟ್ಟು ವ್ಯವಸ್ಥೆ ಮಾಡ. ಹ್ಞೂ ಅಪ್ಪಾಜಿ. ನಾ ವ್ಯವಸ್ಥೆ ಮಾಡ್ಬೇಕಂತ ನಾ ಏನ ಇವ್ರ ಮನಿ ಆಳನ? ಬೇಕಾದ್ರೆ ವ್ಯವಸ್ಥೆ ಮಾಡ್ಲಿ ಬಿಡ್ಲಿ, ನನಗೇನಾಗಬೇಕಾಗೈತಿ. ಹಿತ್ತಲ ಬಾಗಿಲ್ದಾಗ ಹಾಸಿ ನನ್ನ ಶಾರಿನ ಭೇಟಿಯಾಗಿ ಬರ್ತಾನಿ. ಭಾಳ ಹೊತ್ತಾತ ಓಕಿ ಮಕ ನೋಡ್ಲಿಕ್ರ ಸಮಾಧಾನ ಆಗಂಗೇ ಇಲ್ಲ. ಯಜಮಾನ್ರ, ಹುಡುಗಿ ಗನ ಕಟ್ಟಬಸ್ತಾ ಅದಾಳ. ಹೂನಪ್ಪ ಬರ್ಮಪ್ಪ, ನಮ್ಮ ಹುಡುಗಿ ಏನ್ ಬಿಡಪ್ಪ, ಎಲ್ಲದ್ರಾಗೂ ಪಾಸ. ಯಜಮಾನ್ರ, ಹಿಂಗಂತೇನಂತ ಹೇಳಿ ತಪ್ಪು ತಿಳ್ಕೊಬೇಡ್ರಿ. ಹುಡುಗಿಗೆ ಹೊಣಿ ಮ್ಯಾಗ ಕುಂಕುಮ ಇಲ್ಲ ಅಂದ್ರ ಚಂದ ಕಾಣಂಗಿಲ್ಲ ಅಂತಾನಿ. ನೀವ್ ಹೇಳೋದು ಖರೇನ ಐತಿ. ಕುಂಕುಮ ಇದ್ರ ನೋಡ್ರಿ ಹೆಣ್ಮಕ್ಳ ಮುಖ ಕೋಳಿ ಅನ್ನೋದು ಅದ ಒಂದ ಹಳ ಹಳ ಆಗೇತಿ. ಹೋಗ ಬರ್ಮಪ್ಪ, ಹಳ ಹಳ ಮಾಡ್ಕೊಳಬೇಡ. ನಮ್ಮ ಹುಡುಗಿಗೆ ನಾ ಹೇಳೇ ಬಿಡ್ತಾನಿ, ದೊಡ್ಡ ಕುಂಕುಮ ಹಚ್ಕೊಂಡು ಬಾರ್ವಾ ಅಂತ ಹೇಳಿ. ಬಂದ ಬಿಟ್ಟಾಳ, ಮತ್ತಿನ್ನೇನ್ ಹೇಳ್ತೀರಿ? ಬಂದಾಳ ಎಲ್ಲೇ? ಈರಿ, ನೀ ಯಾಕೆ ಇದನ್ನೆಲ್ಲ ಮಾಡಕತ್ತಿದಿ? ಈರನ್ ಗೌಡಗ ಹೇಳಿದ್ನಲ್ಲ.
ಹೌದೌದು ಹೇಳ್ತಿದ್ದಿ ತಗೋ. ಹೊಲ್ದಾಗ ನೀ ಹೇಳ್ದಂಗ್ ಕೇಳ್ಬೇಕು, ಮನ್ಯಾಗ ನೀನ್ ಹೆಂಡತಿ ಹೇಳ್ದಂಗ್ ಕೇಳ್ಬೇಕು. ಬರೇ ಇದ ನಂದು.
ನನ್ನ ಹೆಂಡತಿ ಕಳ್ಸಾಳ.
ಒಂದ್ ಅಳತಿ ಉಸುಲು ಬಿಡ್ಲಾರ್ದಂಗ ಒದ್ರಾಕತ್ಲ. ಏನಾಗೈತಿ ಅಂತ ಬಂದ್ರ ಚಾ ಕೊಡಾಕ ಕರ್ದಾಳ. ಏನ್ ಅಗದಿ ಊರನ್ ದೊಡ್ಡ ಗೋಷದಾನ ಗೌಡ್ಜನಿಗಳ ನೀನ್ ಹೆಂಡತಿ.
ಆ ಬೋಸಡಿ ಮಗ್ಗ ಈರನ್ ಗೌಡಗ್ ಹೇಳೇನಿ ವ್ಯವಸ್ಥೆ ಮಾಡಿ ಎಲ್ಲ ಅಂತ ಹೇಳಿ.
ಈರನ್ ಗೌಡ್ನ? ಅವ್ರ ಅವ್ವನ ಬಾಯಾಗ ಬಿಚ್ಚಿ ಬಿದ್ದಾನ. ಮೈ ತುಂಬ ಬರೇ ಎಡ್ಸಕ್ಕ ತುಂಬೈತಿ. ಏನ್ ಮಾಡ್ಲಿ, ಬಿಡದ್ ಕರ್ಮ ನನಗ. ನಿನ್ನ ಮಕ ನೋಡಿ ಇದನ್ನೆಲ್ಲ ಮಾಡ್ತಾನಿ.
ಈರಿ, ನಿನ್ನ ಬಿಟ್ರ ನನಗೆ ಯಾರದಾರ?
ಹೌದ್ ತಗೋ, ಹಿಂದಗಡೆ ಹೇಳ್ತಾನಿ. ನಾನು ಬಿಟ್ರ ಮತ್ತೆ ಯಾರ್ಯಾರದಾರ ನಿನಗಂತ ಹೇಳಿ. ಸರಿ ಇತ್ತಾಗ ನಮ್ಮನ್ನ ನೋಡಕತ್ತಾನವ. ಚಾ ತಗೋರಿ.
ತಂಗಿ ಹೆಸರೇನಮ್ಮ?
ನನ್ನ ಹೆಸರು ಈರಮ್ಮ.
ಅಡ್ಗೆ ಮಾಡಕ್ ಬರ್ತೈತಿ ಬೇ?
ಹ್ಞೂನ್ರಿ ಬರ್ತತಿ.
ದೇವ್ರ ಹಾಡು ಮಂಗಳಾರತಿ ಅದು ಹೇಳಾಕ ಬರ್ತತನ?
ಇದನ್ನೆಲ್ಲ ನನಗೆ ಕೇಳಕತ್ತ ನೀವ ಅಜ್ಜ? ಒಂದ ಮಂಗಳಾರತಿ ಬರ್ತತಿ.
ನೋಡ್ರಿ ಯಜಮಾನ್ರ, ವರ ಮಾತ್ರ ಎದುರೆದುರಾಗೂ ತೆಗೆದ್ ಹಾಕಂಗಿಲ್ಲ. ಭಾರಿ ಒಳ್ಳೆ ಮನುಷ್ಯ ಅದಾನ. ಏನ ಎರಡನೇ ಸಂಬಂಧ ಅನ್ನೋದೊಂದು ಬಿಟ್ರ ಎದ್ರಾಗೂ ತೆಗೆದ್ ಹಾಕಂಗಿಲ್ಲ. ಈ ತಂಗಿಗೆ ಆ ಹುಡುಗ ಒಳ್ಳೆ ಜೋಡಿ ಆಕತ್ ನೋಡ್ರಿ.
ಏ ಬರ್ಮಪ್ಪ, ಈ ಹುಡುಗಿ ನನ್ನ ಮಗಳಲ್ಲ. ಈ ಹುಡುಗಿ ನಿಮ್ಮ ಮಗಳಲ್ಲ ಅನ್ರಿ? ನನ್ನ ಮಗಳು ಒಳಗದಾಳ. ಮತ್ ಇವ್ರು ಯಾರ್ರಿ? ಇವ್ರು ಒಂಥರ ಈ ಮನಿ ಯಜಮಾನ್ ಇದ್ದಂಗ. ಏನಂದ್ರಿ? ಅಂದ್ರ ನಮ್ಮ ಮನ್ಯಾನ ಕಿದಾಳಲ್ಲ ಆಕಿ ಈರವನ್ನ ಜಗ್ಗ ಹಚ್ಕೊಂಡಾಳ, ಸ್ವಂತ ತಂಗಿ ತರನ ನಡ್ಕೊಂತಾಳ. ಹಂಗ ಇರ್ಬೇಕ್ರಿ ಯಜಮಾನ್ರ. ನಡ್ಕೊಂಡ್ಯಾ ಪಡ್ಕೊಂಡ್ಯಾ ಏನ್ ಕಟ್ಕೊಂಡ್ ಹೋಗ್ತೇವ್ರಿ? ಚಲೋ ಕೆಟ್ಟ ಎರಡ. ಅಂದಂಗ ಈ ಹುಡುಗಿನ ಎಲ್ಲಿ ಕೊಟ್ಟಿಲ್ಲ ಬರ್ಮಪ್ಪ? ಅದೊಂದು ದೊಡ್ಡ ಕತಿಪ. ಪಾಪ ಆಕಿ ಮದುವೆಯಾಗಿ 3 ಮಕ್ಕಳದಾವು, ಗಂಡ ತೀರ್ಕೊಂಡನ. ಅಯ್ಯೋ ನೋಡಾಕ ಇನ್ನ ಮದುವೆ ಆಗ್ಯಾಳ ಇಲ್ಲ ಅನ್ನೋರಂಗದಾಳ. ಈ ಸಣ್ಣ ವಯಸ್ಸಿನ್ಯಾಗ 3 ಮಕ್ಕಳ ಜೊತೆಗೆ ಗಂಡ ಇಲ್ಲ. ದೈವ ಎಷ್ಟು ಕೆಟ್ಟ ಬಗದೈತ್ ನೋಡಕಿಗೆ. ಏನ್ ಮಾಡ್ಬೇಕು? ನನಗೂ ಅಕ್ಕನ ಮಗಳನ್ನ ಮಾಡಿದ್ರು. ಮದುವೆ ಆಗಿ 5 ವರ್ಷ ಆದ್ರೂ ಮಕ್ಕಳ ಆಗ್ಲಿಲ್ಲ. ಆದ್ರ ಹೋದ ಚಿಂತ್ಯಾಗ ನನ್ನ ಬಿಟ್ಟು ಹರ ಹರ ಶಿವ ಶಿವ ಆಗಿಬಿಟ್ಲು. ಎಲ್ಲ ನಮ್ಮ ಹಣೆ ಬರಹ ಅನುಭವಿಸ್ಕೋಂತ ಹೋಗುದು. ಹಂಗಾರ ಎರಡನೇ ಲಗ್ನ ಮಾಡ್ಕೊಂಡಿಲ್ಲ. ಏನ್ ಲಗ್ನ ಮಾಡ್ಕೊಂತೀರಿ ಯಜಮಾನ್ರ? ನಮ್ಮ ಅಕ್ಕನ ಮಗಳನ್ನ ಮಾಡ್ಕೊಂಡಿದ್ನಲ್ಲ, 5 ವರ್ಷಕ್ಕ ನನಗ ಸಾಕು ಬೇಕಾಗಿ ಆಗಿತ್ತು. ಹಿಂಗಾಗಿ ಒಬ್ಬನ ಇದ್ರ ಬಾರಿ ಆರಾಮ್ ಇರ್ತೀನಿ ಅಂದು ಎರಡನೇ ಮದ್ವಿ ಗೋಜಿಗೆ ಹೋಗ್ಲೇ ಇಲ್ಲ. ಪಾಪ ಈರವ್ವ ನೋಡಾಕ ಗನಾ ಚಲಿಬಿ ಅದಾಳ. 3 ಮಕ್ಳು ಬೇರೆ, ಏಟು ಕಷ್ಟ ಪಡ್ತಾಳ ಅಯ್ಯನ. ಬಾರ್ವಾ ಇಲ್ಲಿ, 3 ಮಕ್ಳು ಸಣ್ಣ ಅದಾವನವ.
ಹ್ಞೂನ್ರಿ, ಸಾಲ್ ಹೊಕ್ಕಾರ.
ಆಸ್ತಿ ಪಾಸ್ತಿ ಐತೇನೆ ಇಲ್ಲ?
ಒಂದೀಟ್ ಹೊಲ ಐತ್ರಿ, ಅದನ್ ಬಿಟ್ರೆ ಏನಿಲ್ಲ.
ಅಯ್ಯೋ ಪಾಪ. ನೀವು ಅಂದ್ರ ಒಂದ್ ಏನಾರ ದಾರಿ ಹುಡ್ಕನಂತ. ಎಲ್ಲ ಮೀನ್ರಿ ಮಗನ, ನನ್ನ ಮಗಳದು ಬೀಗತನ ಮಾಡಿಸ್ತೇನಂತ ಬಂದು ನನ್ನ ಇರವನ್ ಮೇಲೆ ಕಣ್ಣು ಹಾಕಕತ್ತ ನೀವ. ಇವನ ಅವನ ಇರವ ಹೋಬಾ ಅಲ್ಲಿ ಒಳಗ, ನಿಮ್ಮಕ್ಕ ಕರೆಯಕತ್ತ ನೋಡು. ಒಗ್ಗ ಇವನ ಅವನ ಒಂದಿಟ್ಟು ಚಂದ ಹಿಂಗ್ ಮಾತಾಡ್ಬೇಕು ಅನ್ನೋದ್ರಾಗ ಒಳಗ ಕಳ್ಸಿದ್ನಲ್ಲ. ಬರ್ಮಪ್ಪ, ಏನಾತ್ಪ ನಮ್ಮ ಮಲ್ಲವಂದು? ಯಜಮಾನ್ರ, ನೀವು ಮಲ್ಲವನ್ ಚಿಂತೆ ಬಿಡ್ರಿ. ನೀವು ಹ್ಞೂ ಅಂತ ಒಪ್ಪಿಗೆ ಕೊಟ್ರಿ ಅಂದ್ರ ನಾಳೆ ನಿಮ್ಮ ಮನೆಗೆ ಕನ್ಯೆ ನೋಡಾಕ ಬರ್ತಾರಂದ್ರ ಬರ್ತಾರ. ಉಂಟುಟ್ಲೆ ನಾಳೆ ಮುಂಜಾನೆ ನೋಡಾಕ ಕರ್ಕೊಂಡ ಬಾ ಬರಾನ. ಆತ್ರಿ ಯಜಮಾನ್ರ, ನಿಮ್ಮ ಒಪ್ಪಿಗೆ ಸಿಕ್ತಲ್ಲ, ನಾಳೆ ಮಲ್ಲವನ್ ನೋಡಾಕ ಕರ್ಕೊಂಡ್ ಬರ್ತಾನಿ. ಹುಡುಗಿನ ಒಟ್ಟು ಹುಂಟುಟ್ಲೆ ಸಜ್ಜು ಮಾಡಿಸ್ಬಿಡ್ರಿ. ಆತ್ ತಗೋರ್ಪ, ಆತ್ ತಗೋರಿ ಯಜಮಾನ್ರ, ಇನ್ ನಾನು ಬರ್ತಾನಿ, ಹೋಗಿ ಬಾಪ. ನಾಳೆ ಮಲ್ಲವನ್ ನೋಡಾಕ್ ಬರ್ತಾರ, ಎಲ್ಲ ಒಟ್ಟು ಸಜ್ಜನಾಗ ಇರ್ಬೇಕ. ಚೆನ್ನಿ, ಬೇಲೂರಿಂದ ಬಂದಾನ ಬರ್ಮಪ್ಪ, ಒಟ್ಟು ಏನಾರ ತಿನ್ನಾಕ ಫಳಾರ ಕೊಡು ಅಂತ ಹೇಳೇನಿ.
ಹೇಳ್ರಿ.
ಮತ್ತು ಈರವನ ಕೈಯಾಗ ಚಾ ಕೊಟ್ಟು ಕಳ್ಸಿಯಲ್ಲ.
ಇವಂದು ಆತತಿ ವತನ ಪಳಾರ ಕೊಡ್ಬೇಕಂತ ಪಳಾರ.
ಅಂದಂಗ ಎಲ್ಲದನವ ಭೋಸಡಿ ಮಗ ಈರನ್ಗೌಡ, ಅವಂಗ ಹೇಳೇನಿ ಬರ್ಮಪ್ಪಗ ಚಾದು ಪಾದು ವ್ಯವಸ್ಥೆ ಮಾಡಂತ ಹೇಳಿ. ಆ ಒಳಗ್ ಹೋದವ ಹೊರಗ ಬಂದಿಲ್ಲ.
ಸಾಕು ಸುಮ್ನಿರ್ರಿ, ನಿಮ್ದು ಒಂದು ದೊಡ್ಡ ಕತಿನ. ನಾವೊಬ್ಬಾಕಿ ಮಾಡಾಕಿ ಅಲ್ಲನ ಚಾಕ್ರಿ, ಮತ್ತ ಆ ಹುಡುಗನ್ ಜಲ್ಮಾನ ತಿಂತಿದಿ. ಬಾರಿ ಚಾಕ್ರಿ ಮಾಡಿ ಬಕ್ವಾರ್ಲೆ ಬಿದ್ದಾಳ್ ಬಿಡಿ ಈಕಿ.
ಅಲ್ಲ, ಆ ಈರವನ ಕೈಯಾಗ ಎದಕ್ ಕೊಟ್ಟು ಕಳ್ಸಿ ಚಾನ? ಅವ ಹೋದ್ರ ಹೋಗುವಲ್ನಕ ನನ್ನ ಕೈಯಾಗ ಕರೆದು ಕೊಡ್ಬೇಕ?
ಅಯ್ಯಯ್ಯ, ಏನಾತ್ ಬಿಡು. ಈರವನ ಒಯ್ದು ಕೊಡ್ತೇನೆ ತಾಯಕ್ಕ ಅಂದ್ಲು, ಕೊಟ್ಟೈತಿ. ಏನ ದೊಡ್ಡ ಅಪರಾಧ ಆತ? ಯವ್ವ, ತಗಲ್ಬಾಜಿ ಚೆನ್ನಿಕಿ ಸುಳ್ಳು ಎಷ್ಟ್ ಹೇಳ್ತಾ ನೋಡು. ಹಾ ಬಾರ ಇರವ ಒಂದಿಟ ಇಲ್ಲಿ.
ಅಂತ ಕರೆದು ಚಾ ಮಾಡಕ್ ಹಚ್ಚಿ ಆ ಮುದುಕಗ ಹಾಕಿ ಕೊಡೋ ಮಟಾನು ನನ್ನ ಬಿಡ್ಲಿಲ್ಲ. ಈಕಿನ ಬೇಷಂಗ ಝಾಡ್ಸಂಗ ಸಿಟ್ಟು ಬಂದಿತ್ತ. ಏನ್ ಮಾಡ್ಲಿ, ಮಾವನ ಮಕ ನೋಡಿ ಹೊತ್ತಕ್ಕೊಂಡೆ.
ಅಂದಂಗ ಚೆನ್ನಿ, ನಾಳೆ ಮಲ್ಲವನ್ ನೋಡಾಕ ಬರ್ತಾರ.
ಆತ್ ತಗೋರಿ.
ನಾಳೆ ಒಟ್ಟು ಪಳಾರ ಮಾಡ, ಹಿಂಗ ಮಾಡಿ ಚಾ ಕೊಟ್ಟಿ.
ಇರವ, ನಾ ಎಲ್ಲ ಅವಲಕ್ಕಿ ಹಚ್ಚಿ ಕೊಡ್ತೇನೆ ತಗೋ ಅಂತ ಹೇಳಾಳ, ಅದ್ರ ಚಿಂತೆ ಬಿಡು.
ಮಲ್ಲವ್ಗ ಹೇಳ್ಬಿಡು, ಮುಂಚೆಲೆದ್ದು ದೌಡು ಸಜ್ಜಿರು ಅನ್ನ, ಚಂದನ್ ಸೀರೆ ಉಟ್ಕೊಂಡು.
ಆತ್ ತಗೋರಿ, ಉಟ್ಕೊಂಡು ಸಜ್ಜಿರ್ತಾಳ.
ಚೆನ್ನಿ, ಮತ್ ನೋಡು, ಮನ್ಯಾಗ ಏನಾರ ಸಂತಿ ಕಡಿಮೆ ಆದ್ರ ಹೇಳ್ಬಿಡು, ಈಗ ತಂದು ಕೊಡ್ತಾನಿ.
ಮನ್ಯಾಗ ಏನೈತಿ ಏನಿಲ್ಲ ನೋಡ್ತೇನೆ ತಡಿಪ.
ಇರವ, ಇಕ್ಕ ಮೈಯಾಗ ಆರಾಮೈತನಿಲ್ಲ?
ಆ, ಆರಾಮೈತಿ.
ನಾಳೆ ಒಟ್ಟು ಮಲ್ಲವ್ವನ್ನ ನೋಡ್ ಹೋಗ್ಲಿ. ನಾಡ್ದ ಅದೇನ ಬದುವು ತೋರಿಸ್ತೇನೆ ಅಂದಿದ್ದಿಲ್ಲ, ಹೋಗೋಣಂತ ಹೊಲಕ್ಕ.
ಹೋಗ ಯವ್ವ, ಎಲ್ಲಿದು ಇವತ್ತ ಎಂತ ಚಂದ ಹೊಂಟಿದ್ವಿ, ಮತ್ತ ನಾಡ್ದ ಹೋಗುದಂತ. ಒಳ್ಳೆಯಪ್ಪ ನಾನು.
ಅದಕ್ಕೇನಾಕತಿ, ಇವತ್ತು ಹೋಗದ ನಾಡ್ದ ಹೋಕ್ಕವಿ. ಏನ್ ತಲೆ ಕೆಡ್ಸ್ಕೊಬೇಡ, ಉಂಟುಟ್ಲೆ ಸಜ್ಜಾಗಿ ಬಂದ್ಬಿಡು ಹೊಲ್ದ ಕಡೆ. ಅಂದಂಗ ಏನಾರ ತಿನ್ನಾಕ ಕಟ್ಟಿಸ್ಕೊಂಡ್ ಬರ್ಲೇನ?
ಏನ್ ನೀಗ್ತೈತ್ ನೋಡು, ಅದನ್ನ ತಗೊಂಡ್ ಬಾ.
ಏನ್ ನೀಗ್ತತೆ? ನಿನಗೇನ್ ಬೇಕು ಹೇಳು.
ನನಗ್ ಬೇಕಾಗಿದ್ದು ರಗಡದಾವು, ಹೇಳ್ತಾನಂತ ನೀಗಿದ್ರೆ ಕೊಡ್ಸುವಂತಿ.
ಹುಚ್ಚಿ ಹುಚ್ಚಿ, ಮೂಗಿನ ಮ್ಯಾಗ ಸಿಟ್ಟು. ಏನ್ ಬೇಕು ಹೇಳುವಂತಿ, ಎಲ್ಲ ಕೊಡಿಸ್ತೇನಿ. ಈಗ ಗಂಟು ಮಾರಿ ಬಿಡು. ಹಾ ಜಾಣಿ, ಇರಿ ಮಕ ಯಾವಾಗಿದ್ರು ಹಿಂಗ ಇರ್ಬೇಕ.
ಆತ್ ತಗೋ ಮಾವ, ಬಳತಾತ್ ಬಂದು ನಮ್ಮತ್ತೆಯೊಂದು ಜಗ್ಗ ಒದ್ರಾಡ್ತಾಳ.
ಆತ್ ತಗೋ, ನಾಳೆ ಮುಂಜಾನೆ ಒಟ್ಟು ಹುಂಟುಟ್ಲೆ ಬಾ. ಅಂದಂಗ ಇರಿ.
ಏನ?
ಏನಿಲ್ಲ, ನಾಳೆ ಪಳಾರ ಚಾಗಿ ಹಾಕೊಂಡು ಮಂದಿ ಮುಂದೆ ಬರ್ಬೇಡ ನೀನ.
ಯಾಕ?
ಯಾಕಂದ್ರೆ ನೋಡಿದಿಲ್ಲ, ಬರುಮ ನಿನ್ನ ಕೆಕ್ಕರ್ಸ್ಕೊಂಡು ಹೆಂಗ ನೋಡಕತ್ತಿದ್ನ.
ಮತ್ತ ನಾ ಇರೋದ ಹಂಗದನಿ.
ನೀ ಚಂದ ಅದಿ ಅಂತ ನನಗ ಗುರ್ತೈತಿ. ನೀ ಒಟ್ಟ ನಾಳೆ ಮಂದಿ ಮುಂದೆ ಹೊರಗ ಬರ್ಬೇಡ.
ಆತ್ ತಗೋ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕಥೆಯೊಳಗ ಒಂದು ಸಸ್ಪೆನ್ಸ್ ಐತ್ರಿ. ನಾಳಿನ ಸಂಚಿಕೆಯೊಳಗ ಅದೇನಂತ ನಿಮ್ಗೆ ಗುರ್ತಕೈತಿ. ದಯಮಾಡಿ ವಿಡಿಯೋ ನೋಡಿಂದ ಒಂದ್ ಲೈಕ್ ಮಾಡ್ರಿ. ಜೊತೆಗೆ ಆದಷ್ಟು ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ವಿಡಿಯೋ ನೋಡ್ತೀರಿ, ಅವರಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಇರಲಿ, ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.